ಈ ಬಾರಿ ಬಿಹಾರವನ್ನ ಮೋದಿ ಹಾಗೆ ನಿತೀಶ್ ಪಡೆ ಗೆಲ್ಲುತ್ತಾ? ಈ ಬಾರಿ ಮೋದಿಗೆ ಅಡ್ಡಿಯಾಗೋದು ಯಾರು? ತೇಜಸ್ವಿ ಯಾದವ್, ರಾಹುಲ್ ಗಾಂಧಿ ಏನು ಯುವ ಬಳಗ ಇದೆಯಲ್ಲ ಅದು ಅಡ್ಡಿ ಆಗುತ್ತಾ? ಇಲ್ಲ ಅಂತ ಹೇಳಿದ್ರೆ ಈ ಕಡೆ ಪ್ರಶಾಂತ್ ಕಿಶೋರ್ ಅವರ ಯುವ ಪಡೆ ಅಡ್ಡಿ ಆಗತ್ತಾ? ಹಿರಿಯರು ವರ್ಸಸ್ ಕಿರಿಯರು, ಅಂದ್ರೆ Gen gold versus Gen bold ಅನ್ನೋ ರೀತಿ ಬಿಹಾರ್ ಚುನಾವಣೆ ಇದೆ. ಜನರ ಒಲವು ಯಾರ ಪರ ಇದೆ? ಈಗಾಗ್ಲೇ ಎರಡನೇ ಏನು ನಾಮಪತ್ರ ಸಲ್ಲಿಕೆ ಎರಡನೇ ಹಂತ ಕೂಡ ಅಂತ್ಯ ಆಗಿದೆ. ಏಕಪಕ್ಷೀಯವಾಗಿ ಆರ್ ಜೆ ಡಿ ನೂರ ನಲವತ್ಮೂರು ಅಂದ್ರೆ ಲಾಲು ತೇಜಸ್ವಿ ಅವರ ಪಡೆ ನೂರ ನಲವತ್ಮೂರು ಕ್ಷೇತ್ರಗಳಲ್ಲಿ ನಾಮಪತ್ರವನ್ನು ಸಲ್ಲಿಸಿದ್ರೆ, ಕಾಂಗ್ರೆಸ್ ಇನ್ನೂ ಕೂಡ ಅರವತ್ತೊಂದು ಕ್ಷೇತ್ರಗಳಲ್ಲಷ್ಟೇ ಕಣಕ್ಕಿಳಿದಿದೆ. ಹಾಗಾದ್ರೆ ಇವರಿಬ್ಬರ ನಡುವೆ ಒಗ್ಗಟ್ಟಿದೆಯಾ ಅಂದ್ರೆ ಖಂಡಿತ ಕಾಣಿಸ್ತಾ ಇಲ್ಲ. ಇದು ಜೆನ್ ಗೋಲ್ಡ್ ಅಂದ್ರೆ ಮೋದಿ ನಿತೀಶ್ ಪಡೆಗೆ ಪ್ಲಸ್ ಆಗ್ತಾ ಇದೆ. ಇದರಿಂದ ಚಿರಾಗ್ ಪಾಸ್ವಾನ್ ಕೂಡ ಮೋದಿಯ ಬಲಗೈ ಬಂಟ, ಮೋದಿ ಬಿಟ್ಟು ಹೋಗಲ್ಲ ಅಂತ ಹೇಳಿದ್ದವರು ಮೊನ್ಮೊನ್ನೆ ಅಷ್ಟೇ ನಮ್ಗೆ ಮೂವತ್ತೈದು ಸ್ಥಾನಗಳು ಬೇಕೇ ಬೇಕು ಅಂತ ಪಟ್ಟು ಹಿಡಿದಿದ್ದವರು, ಅಂದ್ರೆ ನಲವತ್ತೈವತ್ತರವರೆಗೂ ಬೇಕು, ಮೂವತ್ತೈದು ಖಂಡಿತ ಬೇಕು ಅಂತಂದಿದ್ದವರು ಈಗ ಮತ್ತೊಮ್ಮೆ ಮೋದಿ ಪಡೆಯ ಜೊತೆ ನಿಂತ್ಕೊಂಡಿದ್ದಾರೆ. ಹೇಗೂ ಲೋಕಸಭೆಯಲ್ಲಿ ಎಲ್ ಜೆ ಪಿ ಕೂಡ ಮೋದಿ ಜೊತೆಗಿದೆ. ಹಾಗಾಗಿ ಈ ಬಾರಿ ಗೆಲುವು ಯಾರ್ದು ಅಂತ ನೋಡೋದಾದ್ರೆ, ಈ ಬಿಹಾರದ ಜನರ ಮನಸ್ಸನ್ನು ನೋಡ್ತಾ ಇದ್ರೆ, ಅವರ ಒಪಿನಿಯನ್ ಅನ್ನ ಕೇಳಿ ನೋಡಿದ್ರೆ ಇಲ್ಲಿ ನಿತೀಶ್ ಕುಮಾರ್ ಬಗ್ಗೆ ಬಹಳ ಒಲವಿದೆ. ನಿತೀಶ್ ಕುಮಾರ್ ವಯಸ್ಸಾದ್ರೂ ಕೂಡ ಆಡಳಿತದ ವಿಚಾರದಲ್ಲಿ ಅವರ ಅವರು ಪ್ರಾಮಾಣಿಕವಾಗಿದ್ದಾರೆ ಅನ್ನೋ ಬಗ್ಗೆ ಬಿಹಾರದ ಜನರಿಗೆ ಒಲವು ಕಾಣಿಸ್ತಾ ಇದೆ. ಇನ್ನು ಲಾಲು ತೇಜಸ್ವಿ ಬಗ್ಗೆ ಅವರ ಭ್ರಷ್ಟಾಚಾರವನ್ನ ಇನ್ನೂ ಜನ ಮರ್ತಿಲ್ಲ, ಅವರ ಕಾಲದ ಗೂಂಡಾ ರಾಜ್ಯವನ್ನ ಇನ್ನೂ ಜನ ಮರ್ತಿಲ್ಲ, ಅದನ್ನೇ ಮಾತಾಡ್ತಾರೆ. ಜೊತೆಗೆ ಅವರಲ್ಲಿ ಒಗ್ಗಟ್ಟಿಲ್ಲ, ಒಡಕಿದೆ. ಬಿಜೆಪಿ ಜೆಡಿಯು ಮೈತ್ರಿ ಭದ್ರವಾಗಿ ಈಗಾಗ್ಲೇ ಸೀಟು ಹಂಚಿಕೆಯನ್ನ ಮಾಡಿಕೊಂಡು ಆ, ಏನು ಹಿಂದೂಸ್ತಾನ್ ಅವಾಮ್ ಮೋರ್ಚಾ ಇರಬಹುದು, ಸಣ್ಣ ಸಣ್ಣ ಪಕ್ಷಗಳಿಗೂ ಕೂಡ ಸೀಟ್ಗಳನ್ನ ಹಂಚಿಕೆ ಮಾಡಿ ಅವ್ರನ್ನ ಸಮಾಧಾನ ಪಡಿಸಿ, ಎಲ್ ಜೆ ಪಿಗೆ ಕೂಡ ಟಿಕೆಟ್ ಕ್ಷೇತ್ರಗಳನ್ನ ಸರಿಯಾಗಿ ಹಂಚಿಕೆ ಮಾಡಿ, ಜೆಡಿಯು ಬಿಜೆಪಿ ಕೂಡ ತಾವು ತಮ್ಮ ತಮ್ಮ ಸ್ಥಾನಗಳನ್ನ ಭದ್ರ ಮಾಡಿಕೊಂಡು ಸ್ಪರ್ಧೆ ಮಾಡ್ತಾ ಇರೋದ್ರಿಂದ ಬಿಹಾರದಲ್ಲಿ ಈ ಬಾರಿ ಒಗ್ಗಟ್ಟಿನ ಸ್ಪರ್ಧೆ ಮೋದಿ ಪಡೆ ಮಾಡ್ತಾ ಇದ್ರೆ, ಮೋದಿ ನಿತೀಶ್ ಪಡೆ. ಇನ್ನೊಂದು ಕಡೆ ವಿಪಕ್ಷಗಳು ಛಿದ್ರ ಛಿದ್ರ ಆಗಿವೆ.